Unais Peraje ವ್ಲಾಗಿಗೆ ಸ್ವಾಗತ. ಸುಮಾರು ತಿಂಗಳುಗಳ ನಂತರ ಇವತ್ತು ಕಾಸರಗೋಡು ಕಡಲಿನಿಂದ ಮೀನು ತೆಗೆಯುವ ದೃಶ್ಯವನ್ನು 2 ತಿಂಗಳುಗಳ ಕಾಲ ಮೀನು ಹಿಡಿಯುವ ಹಾಗಿರಲಿಲ್ಲ. ಆದ ಕಾರಣ ಫ್ರೆಶ್ ಆದ ಮೀನುಗಳು ಬರ್ತಾ ಇರಲಿಲ್ಲ. ಇವತ್ತು ಪುನಃ ಆಗಸ್ಟ್ 1ರಂದು ಮೀನು ಹಿಡಿಯಲು ಜನಗಳು ಬೋಟುಗಳ ಮುಖಾಂತರ ಹೋಗ್ತಾ ಇದ್ದಾರೆ. ಅವರೇ ಹೇಳುವ ಹಾಗೆ ಬೋಟಿಗೆ ಬೇಕಾದ ಎಣ್ಣೆಗೆ ರೇಟ್ ಜಾಸ್ತಿ ಆದ ಕಾರಣ ಕೆಲವೇ ಕೆಲವು ಬೋಟುಗಳು ಮಾತ್ರ ಕಾಸರಗೋಡು ಭಾಗದಿಂದ ಮೀನಿಗೆ ಹೋಗ್ತಾ ಇದೆ.